ಕನ್ನಡಿಗರೇ ನಮಸ್ಕಾರ. ಟ್ರಿಲಿಯನ್ ಬಿಸ್ನೆಸ್ ಅನ್ನ ಮಾಡುತ್ತೆ ಪ್ರತಿ ವರ್ಷ ಭಾರತ ದೇಶ ಅಂತೇಳಿ ದಾಖಲಾಗ್ತಾ ಇದೆ. ಹಾಗೆ ಪ್ರತಿ ವರ್ಷ 30,000ಕ್ಕೂ ಅಧಿಕ ಅತ್ಯಾಚಾರಗಳು ಕೂಡ ಭಾರತ ದೇಶದಲ್ಲಿ ನಡೀತಾ ಇದ್ದಾವೆ. ಪ್ರತಿ ವರ್ಷ 4.5 ಲಕ್ಷಕ್ಕೂ ಅಧಿಕ ಮಹಿಳಾ ದೌರ್ಜನ್ಯದ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಪ್ರತಿ ಗಂಟೆಗೆ 49 ಮಹಿಳಾ ದೌರ್ಜನ್ಯದ ಕೇಸ್ಗಳು ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತಾ ಇದ್ದಾವೆ. ಕರ್ನಾಟಕದಲ್ಲೂ ಹೊರ್ತಲ್ಲ, ಪ್ರತಿ ತಿಂಗಳಿಗೆ 50ಕ್ಕೂ ಅಧಿಕ ಅತ್ಯಾಚಾರದ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ಇಷ್ಟೊಂದು ಅತ್ಯಾಚಾರ, ಮಹಿಳಾ ದೌರ್ಜನ್ಯ ನಡೀತಾ ಇದ್ರು ಕೂಡ BJP ಮತ್ತು ಕಾಂಗ್ರೆಸ್ ಸರ್ಕಾರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಟ್ರಿಲಿಯನ್ ಬಿಲಿಯನ್ ಹಣವನ್ನು ಜೋಡಿಸೋದ್ರಲ್ಲಿ ಮತ್ತು ಆಡಳಿತವನ್ನು ಮಾಡೋದ್ರಲ್ಲಿ ಮತ್ತು 3 ಲಕ್ಷ ಕೋಟಿ 47 ಲಕ್ಷ ಕೋಟಿ ಬಜೆಟ್ಗಳನ್ನು ಘೋಷಣೆ ಮಾಡೋದ್ರಲ್ಲಿ ಮತ್ತು ಅವುಗಳನ್ನು ಅಭಿವೃದ್ಧಿ ಯೋಜನೆಗಳಿಗೆ ಬಿಲ್ಡಿಂಗು, ರಸ್ತೆ ಅವುಗಳಿಗೆ ಖರ್ಚು ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾವೆ. ಆದರೆ ರೇವಣ್ಣ ಥರದವರು, ಬ್ರಿಜ್ ಭೂಷಣ್ ಥರದವರು, ಅನೇಕ BJPಯ MP MLAಗಳು ಇವತ್ತು ಅತ್ಯಾಚಾರಗಳನ್ನ ಮಾಡಿಕೊಂಡು, ಲೈಂಗಿಕ ದೌರ್ಜನ್ಯಗಳನ್ನು ಮಾಡಿಕೊಂಡು, ರಾಜಾರೋಷವಾಗಿ ತಿರುಗಾಡಿಕೊಂಡು ದೇಶವನ್ನು ಬಿಟ್ಟು ಕೂಡ ಹೋಗ್ತಾ ಇದ್ದಾರೆ. ಆದರೆ ಮಹಿಳಾ ದೌರ್ಜನ್ಯಕ್ಕೆ ಕಡಿವಾಣ ಇಲ್ಲ. ನಾವು ಟ್ರಿಲಿಯನ್ ಬಿಲಿಯನ್ಗಳ ಬಗ್ಗೆ ಮಾತಾಡೋಂಥವ್ರು ಮಹಿಳಾ ದೌರ್ಜನ್ಯಕ್ಕೆ ಕಡಿವಾಣ ಹಾಕ್ಬೇಕಲ್ವಾ? ಹೋಗ್ಲಿ, ಮಹಿಳಾ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಮಾಡಿದವ್ರನ್ನ ಅರೆಸ್ಟ್ ಆದರೂ ಮಾಡಬೇಕಲ್ಲ, ಅದು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಹಾಸನದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಪ್ರಜ್ವಲ್ ರೇವಣ್ಣನನ್ನ ಈ ಕೂಡಲೇ ಬಂಧಿಸಬೇಕು ಮತ್ತು ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ. ನೀವು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಸೇರ್ಕೊಳ್ಳಿ. ನಾವು ಮತ್ತೆ ಮತ್ತೆ ಸಿಗ್ತಾ ಇರೋಣ. ಜೈ ಕರ್ನಾಟಕ, ಜೈ ಹಿಂದ್.